ಸೌಮ್ಯ ಅಂತ ಮೂಲತಃ ಮೈಸೂರಿನವರೇ. ನಾವು ಹುಟ್ಟಿ ಬೆಳೆದಿದ್ದು ಓದಿದ್ದು ಪ್ರತಿಯೊಂದು ಮೈಸೂರೇ. ನಾನು ಅಪ್ಪನ ಜೊತೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ಆಟೋ ಕಲ್ತಿದ್ದು. ಸೊ ಅದು ಇವತ್ತಿಗೂ ಆಟೋನೇ ನನ್ನ ಜೊತೆಗೆ ಎರಡು ಕಣ್ ಎರಡು ರೀತಿ ದೊಡ್ಡ ಕಾರಣಗಳಿವೆ ಯಾಕೆ ಇವತ್ತು ಆಟೋನಲ್ಲಿದ್ದೀನಿ ಅಂತ. ಒಂದು ನನ್ನ ಎಜುಕೇಷನ್. ಯಾವಾಗ ನಾನು ಎಸ್ ಎಸ್ ಎಲ್ ಸಿ ಮುಗಿಸಿ ಮತ್ತೆ ನಾನು ಪಿ ಯು ಸಿ ಕಂಟಿನ್ಯೂ ಮಾಡಬೇಕು, ಆ ಟೈಮಲ್ಲಿ ಮನೆಯಲ್ಲಿ ತುಂಬ ಕಷ್ಟ ಆಯಿತು. ಹಾಗಾಗಿ ಓದಲಿಕ್ಕೋಸ್ಕರ ಆಟೋನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಲೈಕ್ ಅವಾಗ ಲೈಸ್ ವಿತೌಟ್ ಲೈಸೆನ್ಸ್. ನಾನು ಇವತ್ತು ಎಮ್ ಬಿ ಎ ಓದಿದ್ದೀನಿ ಅಂದರೆ ಪ್ರತಿಯೊಂದು ಆಟೋಯಿಂದ. ಜೊತೆಗೆ ನಾನು ಕ್ಲಾಸಿಕಲ್ ಡಾನ್ಸರ್. ಕಳೆದ ಇಪ್ಪತ್ತ ನಾಲ್ಕು ವರ್ಷ ಆಗಿದೆ ಆಟೋ ಫೀಲ್ಡಿಗೆ ಬಂದು. ಲೈನ್ ಮ್ಯಾನ್ ಅಂದರೆ ಫುಲ್ ಟೈಮ್ ಅಂದರೆ ಒಂದು ಕಾನೂನು ಪ್ರಕಾರವಾಗಿ ಹದಿನೇಳು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಇವಾಗ ನಾನು ಮೈಸೂರಿನಲ್ಲಿ ಇಪ್ಪತ್ತಾರು ಜನ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಆಟೋ ತರಬೇತಿ ಕೊಟ್ಟು ಡಿ ಎಲ್ ಮಾಡಿಸ್ಕೊಟ್ಟಿದ್ದೀವಿ. ಯಾರು ತುಂಬ ಕಷ್ಟದಲ್ಲಿ ಇರುವಂಥ ಹೆಣ್ಣು ಮಕ್ಕಳನ್ನ ಆಯ್ಕೆ ಮಾಡಿ ಅವರ ಮನೆಗಳಿಗೆ ವಿಸಿಟ್ ಮಾಡಿ ಅವ್ರ ಜೀವನನ ನಡೆಸ್ಬೋದು ಆಟೋಯಿಂದ ಓಡಿಸಿ ಅನ್ನೋದನ್ನ ಅಂತ ಹೆಣ್ಣು ಮಕ್ಕಳಿಗೆ ನಾವು ಆಟೋ ಹೇಳ್ಕೊಟ್ಟಿದ್ದೀವಿ. ಆ್ಯಂಡ್ ಮುಂದೆ ಸೆಕೆಂಡ್ ಬ್ಯಾಚ್ ಕೂಡ ಶುರುವಾಗ್ತಾ ಇದೆ.
ಸೂಪರ್.
ಇಷ್ಟು ಬೇಕಾಗಿ ನನ್ನ ಹತ್ರ ಒಂದು ಎಜುಕೇಶನ್, ಒಂದು ಜೀವನ ಎರಡೂನು ಕಟ್ಕೊಳ್ಳಿಕ್ಕೆ, ಜೊತೆಗೆ ಸಿಂಗಲ್ ಪೇರೆಂಟ್ ನಾನು. ಹಾಗಾಗಿ ನನ್ನ ಮತ್ತೆ ಲೈಫ್ನ ಆಟೋಯಿಂದನೇ ಶುರು ಮಾಡಬೇಕಾಯಿತು. ಅದು ಮುಂಚೆ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಫ್ರೀಲಾನ್ಸರ್ ಆಗಿ.
ಹಾ.
ಎಲ್ಲ ಕೆಲಸ ಬಿಟ್ಟು ಮಗನ್ನ ಜೊತೆಲಿ ಇಟ್ಕೊಂಡು ಓದಿಸ್ಕೊಂಡು ಅವನ್ ಅವನ ಜೊತೆ ಅಂದರೆ ಲೈಕ್ ಮಗು ಒಂಬತ್ತೇ ಒಂಬತ್ತು ತಿಂಗಳು ಮಗು, ಆ ಆಗ ಅವ್ರು ನನ್ನ ಬಿಟ್ಟು ಹೋಗ್ತಾರೆ. ಆ ಟೈಮಲ್ಲಿ ಲೈಫ್ ಇಷ್ಟೇ ಮುಗೀತು, ಫುಲ್ ಸ್ಟಾಪ್ ಹಾಕೊಳ್ಳೋ ಬದಲು ನೆಕ್ಸ್ಟ್ ಪೇಜ್ ಇದೆ ಲೈಫ್, ಯಾವಾಗಲೂ ಹೊಸ ಅಧ್ಯಾಯ ಶುರುವಾಗೋದೆ when turn pages.
ಅಲ್ಲಿಂದ.
So ಹಂಗಾಗಿ ಮತ್ತೆ ಆಟೋ ಡಿಕ್ಕಿನಲ್ಲಿ ಇಟ್ಕೊಂಡು ಸಾಕಿದ್ದು.
ಹ್ಮ್.
ಸೊ ಯಾಕೆಂದರೆ ಜೀವನ ಮಾಡಬೇಕು, ನಾವು ಹೆಣ್ಣು ಮಕ್ಕಳು ದೃಢವಾಗಿ ನಿಂತ್ರೆ ನಾವು ಹೆಂಗ್ ಬೇಕಾದ್ರೂ ಜೀವನ ಮಾಡ್ಬೋದು ಒಳ್ಳೆ ರೀತಿಯಲ್ಲಿ.
ನೈಸ್.
ನಾವು ಬೆಸ್ಟ್ ಎಕ್ಸಾಂಪಲ್ ಆಗಿರ್ಬೇಕು ಬೇರೆ ಹೆಣ್ಣು ಮಕ್ಕಳಿಗೆ ಅಂತ ಹೇಳಿ ನಾನು ಆಟೋನೇ ಮತ್ತೆ ಶುರು ಮಾಡಿದೆ. ಯಾಕೆಂದ್ರೆ ಬೇರೆ ಕಡೆ ಕೆಲಸ ಹೋದ್ರೆ ಗೊತ್ತಿದೆ ಸಮಸ್ಯೆ ಹೆಣ್ಮಕ್ಳಿಗೆ, ಯಾಕಂದ್ರೆ ಮಕ್ಳಿರೋರಂತೂ ಇನ್ನೂ ಕಷ್ಟನೇ ನಿಭಾಯಿಸೋದು.
ಹೌದು
ಸೊ ಗೊತ್ತಿರೋ ವಿದ್ಯೆನ ಯಾಕೆ ಬಳಸ್ಕೋಬಾರ್ದು ಅಂತ ಹೇಳಿ ಮತ್ತೆ ನಾನು ಆಟೋ ಲೈಫಿಗೆ ಬರ್ತೀನಿ. ಸೊ ನಾನು ಪಟ್ಟಂತ ಕಷ್ಟ ನನ್ನ ಹೆಣ್ಮಕ್ಳು ಪಡಬಾರ್ದು. ಇವತ್ತು ಒಂದೇ ಹೆಣ್ಮಕ್ಳಿಗೆ ಒನ್ ಟೈಮ್ ಹೆಲ್ಪ್ ಮಾಡ್ಬೋದು, ಊಟ ತಗೊಳ್ಳಿ ಅಥವಾ ಮನೆಗೆ ರೇಷನ್ ತಗೊಳ್ಳಿ ಅಂತ ಒನ್ ಟೈಮ್ ಹೆಲ್ಪ್ ಮಾಡ್ಬೋದು.
ಹೌದು.
ನನ್ನ ಕೈಲಾಗಿದ್ದು ಒಂದು ಫೈವ್ ಹಂಡ್ರೆಡ್ ಕೊಡ್ಬೋದು. ಬಟ್ ಅವ್ರಿಗೆ ಲೈಫ್ ಕಟ್ಕೊಡೋದಿದೆಯಲ್ಲ ಅದು ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರಿಗೊಂದು ಜೀವನ ಕಟ್ಕೊಟ್ರೆ ಅವ್ರ ಮನೆ ಇಡೀ ಸಂಸಾರ ನಡೆಯುತ್ತೆ. ಸೊ ಆ ಕಾನ್ಸೆಪ್ಟ್ ಮೇಲೆ ನಾನು ಉಚಿತವಾಗಿ ನನ್ನ ಕೈಯಲ್ಲಾದಷ್ಟು ಹೆಣ್ಣು ಮಕ್ಕಳಿಗೆ ನಾನು ಸಪೋರ್ಟ್ ಮಾಡ್ತಾ ಬಂದಿದ್ದೀನಿ. ಮುಂದೆ ದೇವ್ರು ಅದೇ ಥರ ಆಶೀರ್ವಾದ ಮಾಡಲಿ ನನಗೆ.
ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಇವತ್ತು ಏನು ಮೈಸೂರಿನಲ್ಲಿ ಇಪ್ಪತ್ತಾರು ಹೆಣ್ಮಕ್ಳಿದ್ದಾರೆ, ಅವರೆಲ್ಲ ನನ್ನ ಸ್ಟೂಡೆಂಟ್ಸು. ತುಂಬ ಹೆಮ್ಮೆಯಿಂದ ಹೇಳ್ಕೊತೀವಿ. ಇವತ್ತು ಎಲ್ಲರೂ ಸೇರಿದ್ವಿ ಇವತ್ತು ಮಹಿಳಾ ದಿನಾಚರಣೆ ಆಗಿದ್ರಿಂದ. ಅವ್ರಿಗೆಲ್ಲರಿಗೂ, ಯಾರು ಎಲ್ಲ ಹೆಣ್ಣು ಮಕ್ಕಳಿದ್ದಾರೆ ಅವರಿಗೆಲ್ಲರಿಗೂ, ಯಾಕಂದ್ರೆ they are role models. ಯಾಕಂದ್ರೆ ಎಲ್ಲ ರೀತಿಯಲ್ಲೂ ಅವರು ಒಂದು ತಾಯಿಯಾಗಿ, ತಂಗಿಯಾಗಿ, ಹೆಂಡತಿಯಾಗಿ, ಅತ್ತಿಗೆಯಾಗಿ ಪ್ರತಿಯೊಂದು ನಿಭಾಯಿಸ್ತಾರೆ. ಅವ್ರಿಗೆ ಎಷ್ಟು ನಾವು ಹೇಳಿದ್ರು thanks ಹೇಳಿದ್ರು ಸಾಲಲ್ಲ. ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತ ನಮ್ಮ ಜಿ ಎಸ್ ಶಿವರುದ್ರಪ್ಪ ಅವರು ಅಷ್ಟು ಚೆನ್ನಾಗಿ ಹೆಣ್ಮಕ್ಳನ್ನ ವರ್ಣಿಸಿದ್ದಾರೆ. ಎಷ್ಟು ಹೇಳಿದ್ರು ಸಾಲಲ್ಲ ಹೆಣ್ಮಕ್ಳ ಬಗ್ಗೆ. ಅವ್ರು ತುಂಬ ಸ್ಟ್ರಾಂಗ್ ಆಗಿರ್ಬೇಕು. ಆಮೇಲೆ ನಮ್ಮ ಈಗಿನ ಹೆಣ್ಮಕ್ಳಿಗೆ ನಾನು ಹೇಳೋದು ಏನಂದ್ರೆ, ನಾನು ಜಾಸ್ತಿ ಓದಿದ್ದೀನಿ, ಅದು ಮಾಡ್ಬೇಕಾ ಇದು ಮಾಡ್ಬೇಕಾ, ನಂಗೆ ಇದೇ ಕೆಲಸ ಬೇಕು ಅಂತ ಕಾಯ್ದು ಕೂರೋದಕ್ಕಿಂತ ನಿಮಗೆ ಗೊತ್ತಿರೋದನ್ನ ಬಳಸ್ಕೊತಾ ಇರಿ, ನಿಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ದೇನೆ ಜೀವನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. And wish you all the best for all girls and everyone.
Madam, ಈಗ
ನಾನು ಸಮೀರ್ ಬಗ್ಗೆ ಹೇಳಬೇಕು ಅಂದ್ರೆ I will support. ನಾನು ವೈಯಕ್ತಿಕವಾಗಿ ಹೇಳಬೇಕು ಅಂದ್ರೆ ನಾನು ಸಪೋರ್ಟ್ ಮಾಡ್ತೀನಿ. ಅವ್ರು ಎಲ್ಲೂ ಕೂಡ ಧರ್ಮದ ಬಗ್ಗೆ ಆಗ್ಲಿ ಮತ್ತೊಂದಾಗ್ಲಿ ಇಲ್ಲ. ಒಂದು ಕಾನ್ಸೆಪ್ಟ್ ಅಂತ ತಗೊಂಡಾಗ, ಈಗ ಎಕ್ಸಾಂಪಲ್ ನಾವು ಮಹಿಳೆ ಮಹಿಳಾ ದಿನಾಚರಣೆ ಅಂತ ತಗೊಂಡಾಗ ಮಹಿಳೆಯರ ಬಗ್ಗೆನೂ ಅಷ್ಟೇ ಮಾತಾಡ್ತೀವಿ, ಬೇರೆಲ್ಲ ಕಾನ್ಸೆಪ್ಟ್ ಬರಲ್ಲ.
ಹೌದು.
ಅವ್ರು ತಗೊಂಡಿರೋ ಕಂಟೆಂಟ್ ಬಂದು ಸೌಜನ್ಯ ಕೇಸ್ ಅಷ್ಟೇ.
ಹ್ಮ್ ಹ್ಮ್
ಸೊ ಸೌಜನ್ಯಗೆ ಅನ್ಯಾಯ ಆಗಿರೋದಂತೂ ನಿಜ. ಅವ್ರು ಒಂದು ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಶುರುವಾದಾಗ, ನಾವೊಂದು ಹಳ್ಳನ ತೋಡಕ್ ಶುರುವಾದಾಗ್ಲೇ ಅಲ್ಲಿ ಏನಿದೆ ಅಂತ ಗೊತ್ತಾಗೋದು. ಕಲ್ಲು, ಮಣ್ಣು, ಮರಳು, whatever all in inside ಎಲ್ಲ ನಾವು ಕೆದಕದಾಗ್ಲೇ ಗೊತ್ತಾಗೋದು. ಇದುವರೆಗೂ ಅನ್ಯಾಯ ಆಕೆಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಸೊ ಕನ್ಕ್ಲೂಷನ್ ನೀವು ಕೊಟ್ಟಿಲ್ಲ, ಹಾಗೆ ಕೊಲೆಗಾರ ಯಾರು?
ಹ್ಮ್
ಕ್ವಶನ್ ಮಾರ್ಕ್. ಯಾಕಂದ್ರೆ ನಾವು ತುಂಬಾ ಸ್ಟಡಿ ಮಾಡಿಲ್ಲ ಅಂದ್ರೂ ನಮ್ಮಲ್ಲೇ ಇಷ್ಟೊಂದು ಕ್ವಶನ್ಸ್ ಓಡಾಡುತ್ತೆ ಅಂದ್ರೆ ಸ್ಟಡಿ ಮಾಡಿರೋರ್ಗೆ ಹೇಗಿರುತ್ತೆ?
ಈ ಕೇಸ್ ಇವೆಲ್ಲ ಆಗಿರೋದ್ಮೇಲೆ ಈಗಿನ ನಮ್ಮ ಲೇಡೀಸ್ಗಳು, ನಮ್ಮ ಮಹಿಳೆಯರು, ಹುಡುಗಿಯರುಗಳು ಇದರಿಂದ ಏನ್ ಕಲಿಬೇಕಾಗಿದೆ ಅಂತ ಒಂದು ನಿಮ್ಮ
ನಾವು ಇವಾಗ ಹೇಳ್ಬೇಕು ಅಂದ್ರೆ ಸೇಫ್ಟಿ ಪರ್ಪಸ್ ಮಾತಾಡ್ಬೇಕು ಅಂತ ಬಂದಾಗ ಹೆಣ್ಣು ಮಕ್ಳು ಆ ಒಂದ್ ಸೆನ್ಸ್ ಅನ್ನೋದಿರುತ್ತೆ ಹೆಣ್ಮಕ್ಳಿಗೆ.
ಸೆಲ್ಫ್ ಡಿಫೆನ್ಸ್ ಬಗ್ಗೆ.
ಸೊ ಈಗ ಸೌಜನ್ಯ ಆಗಿದ್ದು ಯಾಕಂದ್ರೆ ಒಂದು ಅವ್ರ ಇಂಟೀರಿಯರ್ ಏರಿಯಾ, ನಾವೆಲ್ಲ ಒಳ್ಳೆ ಜಾಗದಲ್ಲಿ ಇದ್ದೀವಿ, ಅವ್ರಿದ್ದಂತ ಜಾಗ ಆ ರೀತಿ ಇತ್ತು. ಸೊ ಅವ್ರಿಗೆ ಎಷ್ಟು ಸೇಫ್ಟಿ ಇತ್ತು ಅಲ್ಲಿ. ಧರ್ಮನ ಕಾಪಾಡುವಂತ ನಾವು ನಮ್ಮ ಧರ್ಮಸ್ಥಳ, ಇವತ್ತು ಯಾರೇ ಟೂರಿಸ್ಟ್ ಇದ್ರು ನಾವ್ ಹೇಳ್ಕೊತೀವಿ ಹೆಮ್ಮೆಯಿಂದ, ನಮ್ಮ ಧರ್ಮಸ್ಥಳ ನಮ್ಮ ಧರ್ಮನ ಕಾಯುತ್ತೆ ಅಂತ. ಆದ್ರೆ ಇವಾಗ ಎಲ್ಲಿ ಹೋಯ್ತು ಆ ಧರ್ಮ? ನಮಗೆ ಕ್ವಶನ್ ಅಂದ್ರೆ ಇಷ್ಟು ಅನ್ಯಾಯ ಆಗ್ತಾ ಇದೆಯಾ ಅಂದ್ರೆ ಲೆಕ್ಕಕ್ಕಿರೋದು ಇಷ್ಟು, ಲೆಕ್ಕಕ್ಕಿಲ್ದೇ ಇರೋದು ಇನ್ನೆಷ್ಟು? ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ನೀವು ಸೇಫ್ಟಿ ಎಲ್ಲಿದೆ? ಯಾರಿಂದ ಸೇಫ್ಟಿ ಸಿಗ್ತಾ ಇದೆ? ನಾವ್ ಹೇಗ್ ಸೇಫ್ಟಿ ತಗೋಬೇಕು? ಈಗ ಯಾರು ನಂಬಿ ನಾವು ಓಡಾಡ್ಬೇಕು ಅನ್ನೋದು ನಮ್ಮನ್ನ ನಾವು ಪ್ರಶ್ನೆ ಹಾಕೋಬೇಕು ಅನ್ನೋ ಸೆನ್ಸ್ ಇಲ್ವಾ ಹೆಣ್ಮಕ್ಳಿಗೆ? ನನ್ ಕ್ವಶನ್. ಯಾಕಂದ್ರೆ ನಾನು ಹೆಣ್ಮಕ್ಳು ಪರ ನಿಲ್ಲಲ್ಲ ಅಲ್ಲಿ. ಸೌಜನ್ಯ ಕೇಸಲ್ಲೇ ಬೇರೆ, ಈ ಕೇಸಲ್ಲೇ ಬೇರೆ. ಆ ಜಾಗಕ್ಕೆ ಹೋಗ್ಬೇಕಾದ್ರೆ ಒಂದು ಹುಡುಗನ್ ಜೊತೆ, ನಾನು ಆ ಹುಡುಗನ್ ಜೊತೆ ಅಂತ ಜಾಗಕ್ಕೆ ಹೋಗ್ತಾ ಇದ್ದೀನಿ, ನಾನು ಸೇಫ್ ಇದ್ಯಾ? ಅಷ್ಟ್ ಸೆನ್ಸ್ ಇಲ್ದೇನೆ ಆ ಹೆಣ್ಣು ಮಗಳು ಅಂತ ಜಾಗಕ್ಕೆ ಯಾಕೆ ಹೋದ್ಲು?
ಒಂದು ಮೆಸೇಜ್ ಕೊಟ್ಟರು ಮೇಡಮ್, ಎಲ್ಲ ಹೆಣ್ಮಕ್ಳಿಗೆ ಈ ತರ ಒಂದು ಆ, ಏನು ಎಲ್ಲೇ ಹೋಗೋದು ಅಂತಂದ್ರೆ independent, women are independent, but ಹೋಗೋಕ್ಕಿಂತ ಮುಂಚೆ ಫಸ್ಟ್ ಸೇಫ್ಟಿ is important ಅನ್ನೋ ಬಗ್ಗೆ ಒಂದು.
ನಾನು ಇವತ್ತು ನಾನು ಟ್ರೈನಿಂಗ್ ಕೊಡುವಂತ ಹೆಣ್ಣು ಮಕ್ಕಳಿಗೆ ಹೇಳೋದೇನಂದ್ರೆ, ನಮ್ಗೆ ಯಾರಾದ್ರೂ ಒಂದು ಬಾಡಿಗೆ ಕರೆದ್ರು ಒಂದು ಜಾಗಕ್ಕೆ ಅಂದ್ರೆ ಅದು ಬಾಡಿಗೆ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ನಾವು ಪ್ರತಿ ಒಂದು ನಮ್ಗೆ ಎಲ್ಲಾ ತರ ಅಪ್ಡೇಟ್ಸ್ ಇದೆ ಇವತ್ತು. ಆ ಜಾಗ ಹೆಂಗೆ, ಮತ್ತೆ ಹೆಣ್ಣು ಮಕ್ಳಿಗೆ ಸೆನ್ಸ್ ಇದೆ. ಒಂದು ಗಂಡಸ್ರ ಜೊತೆ ಮಾತಾಡಿದ ಕೂಡ್ಲೆ ನಮಗ್ ಗೊತ್ತಾಗುತ್ತೆ ಈ ಅವ್ರು ನಮ್ಗೆ ಸೇಫಾ ಅಂತ. ಖಂಡಿತ ನಮ್ಗೆ ಅದು ದೇವ್ರು ಕೊಟ್ಟ ವರ, ನಾನ್ ನಂಬಿದ್ದೀನಿ ಅದನ್ನ.
ಹ್ಮ್ ಹ್ಮ್
ಆ ಸೆನ್ಸ್ ಅಲ್ಲೇ ನಾನು ಇಷ್ಟು ವರ್ಷ ನನ್ನ ಜೀವನ ಮಾಡಿದ್ದೀನಿ ಆಸ್ ಎ ಆಟೋ ಡ್ರೈವರ್ ಆಗಿ. ಎಲ್ಲರೂ ಕೇಳ್ತಾರೆ ನಿಮಗ್ ಸೇಫಾ? ನಮ್ ನನ್ಗೆ ಯಾವತ್ತೂ ಸೇಫು ಅನ್ಸೇಫ್ ಅನ್ನೋ ಪ್ರಶ್ನೆನೇ ನನ್ನ ಕಾಡಿಲ್ಲ. ಕಾರಣ ಇಷ್ಟೇ, ನಮಗೆ ಅದು ಭಗವಂತ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ಆ ಒಬ್ಬ ಟಚ್ ಅಲ್ಲಿ ಒಬ್ರು ಯಾವ ರೀತಿಯಲ್ಲಿ ನಮ್ಮನ್ನ ಟಚ್ ಮಾಡ್ತಿದ್ದಾರೆ, ಯಾವ ರೀತಿಯಲ್ಲಿ ನಮ್ಮ ಹತ್ರ ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋ ಆ ಇದು ಗೊತ್ತಾಗತ್ತೆ.
ಹ್ಮ್ ಹ್ಮ್ ಗೊತ್ತಾಗುತ್ತೆ.
ಸೊ ನಾ ಹೆಣ್ಣು ಮಕ್ಳಿಗೆ ಹೇಳೋದೇನು, ನಮ್ ಸೇಫ್ ಆಗಿರ್ಬೇಕು ಅಂದ್ರೆ ನೀವ್ ಎಷ್ಟು ಅಂದ್ರೆ ಹೇಗೆ ನೀವು ನಡ್ಕೋತೀರಾ, ನೀವ್ ಹೆಂಗಿರ್ತೀರಾ ಅದ್ರ ಮೇಲೆ ಕೆಲವು ಡಿಪೆಂಡ್ ಆಗಿರುತ್ತೆ.
ಎಸ್ ಎಸ್ ಸೊ ಈಗಿನ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿರ್ಗಾಗಿರ್ಬೋದು, ಸರ್ಕಾರಿ ಇದ್ರಲ್ಲಿ ಕೆಲಸ ಮಾಡೋ ಹುಡುಗಿರ್ಗಾಗಿರ್ಬೋದು, ಅವ್ರಿಗೆಲ್ಲ ಎಸ್ ಇದೇ ಮೇನ್.
ವಾಯ್ಸ್ ನ ರೈಸ್ ಮಾಡ್ಬೇಕು ಸರ್, ವಾಯ್ಸ್ ನ ರೈಸ್ ಮಾಡ್ಬೇಕು.
ಹ್ಮ್
ಯಾರೋ ಒಬ್ಬ ಮುಟ್ಟದ ಅಂದ್ರೆ ನೀನ್ ಮುಟ್ಟಿಸ್ಕೊಂಡ್ರೆ ಅವ್ನು ಇನ್ನೂ ಮುಟ್ತಾನೆ.
ಹ್ಮ್ ಕರೆಕ್ಟ್.
ಯಾಕಪ್ಪ ಮುಟ್ತ ಅಂತ ಜೋರಾಗಿ ಎಲ್ಲರಿಗೂ ಕೇಳಂಗ್ ಹೇಳು, ಆಗ ಅವ್ನ್ ಮುಟ್ಟದ್ ಬಿಡ್ತಾನೆ.
ಹ್ಮ್
ಯಪ್ಪ ಈ ಹುಡುಗಿ ಏನಪ್ಪ ಹಿಂಗಿರ್ಸ್ತಾಳ ರೋಡಲ್ಲಿ, ಇವ್ ಸವಾಸನೆ ಬೇಡ ಅಂತ. ಒಂದೇ ವರ್ಡಲ್ಲಿ ಹೇಳ್ಬೇಕು ಅಂದ್ರೆ ಹಂಗೇನೆ, ಅಯ್ಯೋ ಅವ್ರು ಅನ್ಕೋತಾರೆ ಹಿಂಗ ಹಿಂಗೆಲ್ಲ ಮಾಡಿದ್ರೆ ಇವತ್ ನಡೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಏನು ಏನಕ್ಕೆ ಮುಟ್ಟಿದ್ರಿ ನೀವು ಅಂತ ಜೋರ ಕೇಳು, ನಾಲ್ಕು ಜನ ಕೇಳಿ. ಈಗ ಆಫೀಸಲ್ಲಿ ಕೂತಿರ್ತಾರೆ, ಇದೇ ಆಫೀಸ್, ನೀವು ಇಷ್ಟು ಜನ ಗಂಡ್ಮಕ್ಳಿದ್ದೀರಾ, ಯಾರೋ ಒಬ್ರು ಯಾರೋ ಒಬ್ಬ ಬಂದು ಒಂದ್ ಆಕೆನ ಮುಟ್ಬಿಟ್ರೆ ಮುಟ್ಟೆಲ್ಲ ಮಾತಾಡ್ಸ್ಬಿಡಿ. ಹಂಗೆ ನಾನು ಅಷ್ಟೇ, ನನ್ನ ಆಟೋ ಸ್ಟ್ಯಾಂಡ್ ಅಲ್ಲಿ ನನ್ನ ಒಬ್ಬ ಬಂದ್ಬಿಟ್ಟು ಏನಮ್ಮ ಅಂತ ಮುಟ್ಟ. ನಾನು ಹತ್ತು ಜನ ಗಂಡಸರಿದ್ರು ಹೇಳಿದೆ, ಅಣ್ಣ ಇನ್ನೂ ಒಂದು ದಿನ ಮುಟ್ಟಿ ಮಾತಾಡ್ಸ್ಬೇಡಿ, ದೂರದಲ್ಲಿ ನಿಂತು ಮಾತಾಡಿ. ಅಲ್ಲಿದ್ದವ್ರಿಗೆ ಒಬ್ಬನ್ಗಲ್ಲ ಅದು ಎಲ್ರಿಗೂ ಅರ್ಥ ಆಗುತ್ತೆ.
ಯಾವ ಸ್ಟ್ಯಾಂಡ್ ಮೇಡಮ್ ನಿಮ್ದು?
ವಿಜಯನಗರ ಸಂಕ್ರಾಂತಿ ಸರ್ಕಲ್.
ಸಂಕ್ರಾಂತಿ circle.
Sankranti circle,
Rajkumar.
ಇಲ್ಲ, ವಿಜಯನಗರ ಸಂಕ್ರಾಂತಿ Circle.
Vijayanagara third stage.
ನಮ್ಮ ಕರ್ನಾಟಕ ಬ್ಯಾಂಕ್ ಇರೋದು ಅಲ್ಲೇ, ಇಲ್ಲಿ ವಾಯ್ಸ್ ಆಫ್ ಪೀಪಲ್ ಕೊಟ್ರಲ್ಲ ಅಲ್ಲೇ ಇರೋದು.
ಅದೇ ಅದೇ
ನೈಸ್ ಮೇಡಮ್, ತುಂಬಾ ಒಳ್ಳೇದೇ.
ನಮ್ಮ ವಾಯ್ಸ್ ಆಫ್ ಪೀಪಲ್ನ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ.
ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಒಂದು ವಿಸಿಟಿಂಗ್ ಕಾರ್ಡ್ ಕೊಡಿ.
ನಾನು
ಯಾಕೆಂತ ಅಂದ್ರೆ ನಮ್ದೇನ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ವಾಯ್ಸ್ ಆಫ್ ಪೀಪಲ್ದು ಎಲ್ಲಿ ಈಗ ನೀವು ಇಷ್ಟೆಲ್ಲ ಪಾಯಿಂಟ್ಸ್ ಹೇಳಿದ್ರೆ ಆ ಎಲ್ಲಾ ಪಾಯಿಂಟ್ಸ್ಗೂ ಯಾರ್ದಾರು ಸಪೋರ್ಟ್ ಬೇಕು ಅಂತ ಹೇಳ್ತಾರೆ.
ಖಂಡಿತ.
ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ. ಈಗ ನಾವು ಹೆಣ್ಮಕ್ಳು ಅಂತ ಸಪ್ರೇಟ್ ಮಾಡೋ ಹಾಗಿಲ್ಲ, ಗಂಡ್ಮಕ್ಳು ಅಂತ ಸಪ್ರೇಟ್ ಮಾಡೋ ಹಾಗಿಲ್ಲ.
ಆಲ್ಬಮ್ ತಗೋ, ಆಲ್ಬಮ್
ಯಾರೇ ಇದ್ರೂನುವೆ, ಶೋಷಣೆಗೆ ಯಾರೇ ಒಳಗಾಗಿದ್ರು ನಮ್ಮಿಂದ ಏನ್ ಸಹಾಯ ಆಗುತ್ತೋ ಅದನ್ನ ಖಂಡಿತ ನಾವು ಮಾಡ್ಕೊಡಕ್ ಸಿದ್ಧ ಇದ್ದೀವಿ. ಯಾರದೇ ಇದ್ರೂನು ತಿಳಿಸಿ. ನಮ್ಮ ವಾಯ್ಸ್ ಆಫ್ ಪೀಪಲ್ ಅಲ್ಲಿ ಈಗ ಅಟ್ ಪ್ರೆಸೆಂಟ್ ನಾವು sixty to sixty eight members ಇದ್ದೀವಿ. ಹೆಣ್ಮಕ್ಳಿಗೆ ಜಾಯಿನ್ ಮಾಡಿಸ್ಬೇಕು ಅಂತ ಇದಿದೆ, ಇಂಟ್ರೆಸ್ಟ್ ಇದೆ. ಬಟ್ ಹೆಣ್ಮಕ್ಳು ಇವಾಗಿನ ಹೆಣ್ಮಕ್ಳು ಹೇಗೆ ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ತುಂಬಾ ಜನ, ನೀವು ಈಗ ಏನ್ ಇಪ್ಪತ್ತಾರು ಜನಕ್ಕೆ ನೀವು ಈಗ ಶ ತರಬೇತಿ ಕೊಟ್ಟು ಆಟೋ ಇದು ಹೇಳ್ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ನಾವು ಅದೇ ರೀತಿ ತುಂಬ ಇದು ಮಾಡಬೇಕು ಅಂತ ಇದ್ದೀವಿ. ಬಟ್ ಯಾವುದೂ ಹೆಣ್ಮಕ್ಳುಗಳು ಮುಂದೆ ಬರಲ್ಲ,
ಖಂಡಿತ ಬರಲ್ಲ. ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಬೇಕಾದ್ರೆ ಯಾವ್ದಾದ್ರು ಫ್ಯಾಕ್ಟ್ರಿಗೆ ಹೋಗ್ಬಿಡ್ತೀನಿ. ಪಬ್ಲಿಕಲ್ಲಿ ಕೆಲಸ ಮಾಡೋದು ಅಂದರೆ ಅದು ಹೌದು,
ಹಿಂಜರಿಕೆಯಿಂದ ಎಲ್ಲ ಹಿಂಜರಿತಾರೆ. ಈಗ ಮದುವೆ ಆಗಿರೋರೇ ಆಗಿರ್ಬೋದು, ಮದುವೆ ಆಗಿದ್ದಾರೆ ಹೆಣ್ಮಕ್ಳೇ ಆಗಿರ್ಬೋದು, ಒಂದು ಆಫೀಸಲ್ಲೇ ವರ್ಕ್ ಮಾಡೋ ಯಾರೇ ಆಗಿರ್ಬೋದು, ನಿಮ್ಗೆ ಏನೇ ನಮ್ಮ ಕಡೆಯಿಂದ ನಮ್ಗೆ ಏನು ಸಹಾಯ ಆಗುತ್ತೋ ಅದನ್ನು ನಾವು ಮಾಡ್ಕೊಳ್ಲಿಕ್ಕೆ ರೆಡಿ ಇದ್ದೀವಿ ಮೇಡಮ್. ಎಲ್ಲರಿಗೂ ನಮ್ಮ ನಂಬರ್ ತಿಳಿಸಿ, ನೀವು ನಮ್ಮ ವಾಯ್ಸ್ ಆಫ್ ಪೀಪಲ್ಗೆ ಜಾಯ್ನ್ ಆಗಿ.
ಖಂಡಿತ. ಖಂಡಿತ.